ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್ ಗುರುವಾರ ರಾತ್ರಿ ಅಧಿಕಾರ ಸ್ವೀಕರಿಸಿದರು. ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಭೌಗೋಳಿಕವಾಗಿ ದೊಡ್ಡದಾಗಿರುವ ಬೆಳಗಾವಿ ಜಿಲ್ಲೆಯಲ್ಲಿ ಜನಸ್ನೇಹಿ ಆಡಳಿತ ನೀಡಲಾಗುವುದು. ತಮಗಾದ ಅನ್ಯಾಯದ ಕುರಿತು ಸಮಸ್ಯೆ ಹೇಳಿಕೊಳ್ಳಲು ಹಾಗೂ ದೂರು ನೀಡಲು ಪೊಲೀಸ್ ಇಲಾಖೆ ಎಲ್ಲ ಕಚೇರಿಗಳಿಗೆ ಸಾರ್ವಜನಿಕರಿಗೆ ಮುಕ್ತ ಅವಕಾಶ ನೀಡಲಾಗುವುದು ಎಂದರು. ಜನರಿಗೆ ಕಾನೂನಿನ ಭಯವಿರಬೇಕೇ ಹೊರತು ಪೊಲೀಸರ ಭಯವಲ್ಲ, ಅಂತ ವಾತಾವರಣವನ್ನ ಜಿಲ್ಲೆಯಲ್ಲಿ ಸೃಷ್ಟಿಸಲಾಗುವುದು ಎಂದರು. ಜಿಲ್ಲೆಯ ಠಾಣೆಗಳಿಗೆ ಯಾವುದೇ ಪ್ರಕರಣದ ಕುರಿತು ಕಾನೂನಿನ ಅಡಿ ರಾಜಿ ಪಂಚಾಯಿತಿ ಆಗಬೇಕೆಂದು ತಿಳಿಸಿದರು. Bureau report U K nineteen news Belagavi.
ಒಬ್ಬರು ಡಿ ಎಸ್ ಪಿ ಪರ್ಮಿಷನ್ ಹೋಗಿದ್ದಾರೆ. Welcome to Belagavi district.
Sir, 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 okay.
ನಿನ್ನೆ ವರ್ಗಾವಣೆ ಲಿಸ್ಟಲ್ಲಿ ನಮಗೊಂದು ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಬೆಳಗಾಂ ಜಿಲ್ಲೆಗೆ ಒಂದು ಇಡೀ ಕರ್ನಾಟಕದಲ್ಲಿ one of the prestigious district ಅಂತ ಒಂದು ಜಿಲ್ಲೆಯಲ್ಲಿ ನಮಗೆ ನಮ್ಮ ಇಲಾಖೆಯಿಂದ ಮತ್ತು ಈ ಗೌರ್ಮೆಂಟ್ ಅವರು ಕೂಡ ನಮಗೆ ಜವಾಬ್ದಾರಿ ಒಂದು ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಇದೊಂದು ದೊಡ್ಡ ಜವಾಬ್ದಾರಿ, ಬಿಗ್ಗೆಸ್ಟ್ ಡಿಸ್ಟಿಕ್, ಬಹಳಷ್ಟು ಚಾಲೆಂಜಸ್ ಇರ್ತದೆ. ಸೊ ಫಸ್ಟ್ ಆಫ್ ಆಲ್ ನಾನು ಕರ್ನಾಟಕಕ್ಕೆ ಬರುವಾಗ ಟೂ ತೌಸಂಡ್ ಏಯ್ಟೀನಲ್ಲಿ ಟ್ರೈನಿಂಗಲ್ಲಿ ಇರುವಾಗ ನಾನು ಫಸ್ಟ್ ಬೆಳಗಾಂಗೆ ಬಂದೆ. ಯೂನಿಫಾರ್ಮ್ ಹಾಕೊಂಡು ನಾವು ಕರ್ನಾಟಕಕ್ಕೆ ಎಂಟ್ರಿ ಆಗಿರೋದು ಫಸ್ಟ್. ಟ್ರೈನಿಂಗ್ ಸಂದರ್ಭದಲ್ಲಿ ನಾವು ಬೆಳಗಾಮಲ್ಲಿ ಬಂದಿದ್ದೀವಿ, ಒಂದು ಐದು ದಿವಸ ಇದ್ದೆ. ಸೊ ಅದಾದ್ಮೇಲೆ ಆ, ಹುಬ್ಳಿ ಧಾರವಾಡಲ್ಲಿ ಸ್ವಲ್ಪ ಒಂದು ವರ್ಷ ಕೆಲಸ ಮಾಡಿದೆ D C P law and order ಆಗಿ. ಸೊ ಸ್ವಲ್ಪ ಏರಿಯಾ ಪರಿಚಯ ಇದೆ ಮತ್ತು ಸೂಪರ್ಫಿಸಿಯಲಿ ಸ್ವಲ್ಪ ಏರಿಯಾ ಇದೆಲ್ಲ ಪ- ಪರಿಚಯ ಇದೆ, ವರ್ಕ್ ಕಲ್ಚರ್ ಸ್ವಲ್ಪ ಪರಿಚಯ ಇದೆ. ಈಗ ನಮ್ಮ ಜೊತೆಗಿರೋ ಅಡಿಷನಲ್ ಎಸ್ ಪಿ ಅವರು, ಡಿ ಎಸ್ ಪಿ ಅವರು ಕೂಡ ಪರಿಚಯ ಇದ್ದಾರೆ. ಇದಕ್ಕೆ ಹಿಂದೆ ಜೊತೆಗೆ ಕೆಲಸ ಮಾಡಿದ್ದೀವಿ. ಆಸ್ ಅ ಟೀಮ್ ಒಂದು ಎಲ್ಲರಿಗೂ ಒಂದು ಒಳ್ಳೆಯ ಕೆಲಸ ಮಾಡಬೇಕು. ಸೊ ನಮ್ಮ ಉದ್ದೇಶ ಏನಂದ್ರೆ, ಬೆಳಗಾವಿ ಜಿಲ್ಲೆಯಲ್ಲಿ ಫಸ್ಟ್ ಆಫ್ ಆಲ್ ನಾವು ಜನರ ಜೊತೆ ಮಾತಾಡ್ತೀವಿ. ಪ್ರತಿ ಲೋಕಲ್ ಸ್ಟೇಷನ್ಗಳಿಗೆ ಬಂದು ಭೇಟಿ ಕೊಟ್ಟು ಅಲ್ಲಿ ಒಂದು ಒಂದು ಸ್ಟೇಷನ್ಗಳಲ್ಲಿ ಒಂದು ಒಂದು ತಾಲೂಕಲ್ಲಿ ಪ್ರತ್ಯೇಕ ಸಮಸ್ಯೆಗಳಿರ್ತದೆ. ಫಸ್ಟ್ ಜನರ ಕಡೆಯಿಂದ ಅವ್ರಿಗೆ ಏನು ಸಮಸ್ಯೆಗಳಂದ್ರೆ ಫಸ್ಟ್ ತಿಳ್ಕೊಂಡು ಅದಕ್ಕೆ ತಕ್ಕಂಗೆ ನಾವು ಕ್ರಮ ಕೈಗೊಳ್ತೀವಿ. ನಮ್ಮ ಪ್ರಯಾರಿಟಿ ಅದಾದ್ಮೇಲೆ ಸೆಟ್ ಮಾಡ್ತೀವಿ. ಸೆಕೆಂಡ್, ನಮ್ಮ ಉದ್ದೇಶ ಏನಂದ್ರೆ, ಇಲ್ಲಿ ಒಂದು ಜಿಲ್ಲಾ ಜಿಲ್ಲಾ ವರಿಷ್ಠಾಧಿಕಾರಿಯಾಗಿ ಯಾರೇ ಒಬ್ಬರು ಒಂದು ಅವ್ರಿಗೆ ಬ್ಯಾಕ್ಗ್ರೌಂಡ್ ಇತ್ತು ಇಲ್ಲ, ರೆಫರೆನ್ಸ್ ಯಾವುದು ಬೇಕಾಗಲ್ಲ. ನಮ್ಮ ಆಫೀಸಕ್ಕೆ ಯಾರು ಬೇಕಾದ್ರೆ ಬರಬಾರ್ದು. ನಾನು ಇದಕ್ಕೆ ಹಿಂದೆ ನಾವು ಕೆಲಸ ಮಾಡೋ ಸಂದರ್ಭದಲ್ಲಿ ಕೂಡ ಯಾರು ರೆಫರೆನ್ಸ್ ಬೇಕಾಗಲ್ಲ. ಆಫೀಸರ್ ಪರಿಚಯ ಇದ್ದಾರೆ, ಈ ಯಾರು ರೆಫರೆನ್ಸ್ ಇಲ್ಲದೆ ನಮ್ಮ ಆಫೀಸಕ್ಕೆ ಸೀದಾ ಬರಬಾರ್ದು. ನಿಮಗೊಂದು ಅನ್ಯಾಯ ಆಗಿದೆ ಅಂದ್ರೆ ಹೇಳುವ ಸಂದರ್ಭದಲ್ಲಿ ಆ, ನ್ಯಾಯ ಕೊಡಬೇಕಂದ್ರೆ ಒಂದು ಉದ್ದೇಶದಿಂದ ನಾವು ಕೆ- ನಾನು ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಆಫೀಸರ್ಸ್ ಅನ್ನು ಕೂಡ ಅದೇ ರೀತಿಯಲ್ಲಿ ನಾವು ಕೆಲಸ ಮಾಡಿಸ್ತೀವಿ. ಜೊತೆಗೆ free registration of F I R, ಇದು ಗೌರ್ಮೆಂಟ್ ಪ್ರಯಾರಿಟಿನೇ ಇರ್ತದೆ. ಇಲಾಖೆಯಲ್ಲಿ ಕೂಡ ಇದು ನಮ್ಮ D G and I G P ಸಾಹೇಬರು ಕೂಡ ಇದು ಪ್ರಯಾರಿಟಿಯಲ್ಲಿ ಇದೆ. So free registration of F I R, ಯಾವುದೇ ಒಂದು ಘಟನೆ ಆಗುತ್ತಂದ್ರೆ ಈ ರಾಜ್ಯ ಪಂಚಾಯತ್ ಅದಕ್ಕೆ ಅವಕಾಶ ಕೊಡಲ್ಲ. ಸೊ ಇದಕ್ಕೆ ಹಿಂದೆ ನಾನು ಟ್ರೈನಿಂಗ್ ಪೀರಿಯಡ್ ಮುಗಿದಾದ್ಮೇಲೆ ಎ ಎಸ್ ಪಿ ಪೀರಿಯಡ್ ತಗೊಂಡು ಇದು ಬಾರಿ ನಾನು ಎಲ್ಲಿ ಎಲ್ಲಿ ಎಲ್ಲ ಹೋಗಿದ್ದೀನೋ ಅಲ್ಲಿ minimum twenty to thirty percentage of registration of F I R ಜಾಸ್ತಿ ಆಗಿದೆ. So that doesn't mean that crime ಜಾಸ್ತಿ ಆಗಿದೆ ಅಂದ್ರೆ ಇಲ್ಲ. ಸೊ ಯಾವುದೇ ಕಾರಣಕ್ಕೂ ಕೂಡ ನಾವು ಎಫ್ ಐ ಆರ್ ಮಾಡದೆ ಸ್ಟೇಷನ್ಗೆ ಕರ್ಕೊಂಡು ಬರೋದು, ಎದುರಿಸುವುದು, ಆ, ರಾಜಿ ಪಂಚಾಯತ್ ಮಾಡುವುದು, ಯಾವುದೇ ಒಂದು ಆಗುತ್ತಂದ್ರೆ ಅದು ಕಾನೂನು ರೀತಿಯಲ್ಲೇ ಆಗಬೇಕು. ರೂಲ್ ಆಫ್ ಲಾ ಎಸ್ಟಾಬ್ಲಿಷ್ ಆಗಬೇಕಂದ್ರೆ ನಮ್ಮ ತಲೆಯಲ್ಲಿ ಇದೆ. ಫಿಯರ್ ಆಫ್ ಪೊಲೀಸ್ ಅಂದ್ರೆ ನಾವು ಹೇಳ್ತೀವಿ, ಒಂದು ಪೊಲೀಸರ ನೋಡಿ ಯಾರಿಗೂ ಭಯ ಇರಬಾರ್ದು. ಕಾನೂನು ಇದೆ, ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ತಾರೆ ಅಂತ ಜನರಿಗೆ ಭಯ ಇರಬೇಕು. ಯಾವುದೇ ಒಂದು ತಪ್ಪು ಮಾಡ್ತಾರಂದ್ರೆ ಪೊಲೀಸ್ ಇದ್ದಾರೆ ಅಂದ್ರೆ ಅವ್ರಿಗೆ ಭಯ ಇಲ್ಲ, ಕಾನೂನು ಇದೆ ಅಂದ್ರೆ ಅವ್ರಿಗೆ ಭಯ ಇರಬೇಕು. So I am I am dead against extra judicial things ಮತ್ತು ಟಾರ್ಚರ್ ಮಾಡುವುದು ಅಂತ ವಿಚಾರಕ್ಕಿಂತ ರೂಲ್ ಆಫ್ ಲಾನಲ್ಲಿ ನಾವು ಕ್ರಮ ಕೈಗೊಳ್ತೀವಿ. ಆ, ಇದಕ್ಕೆ ಹಿಂದೆ ನಾವು ಕೆಲಸ ಮಾಡಿರೋ ಸಂದರ್ಭದಲ್ಲಿ ಕೊಡಗು ಜಿಲ್ಲೆಯಲ್ಲಿ ಫಸ್ಟ್ ಡೆತ್ ಸೆಂಟೆನ್ಸ್ ಈ ತಿಂಗಳಲ್ಲಿ ಒಂದು ಸಿಕ್ಕಿದೆ. ಎರಡು ಸಾವಿರ ಇಪ್ಪತ್ತಿ ಐದಲ್ಲಿ ಮಾರ್ಚ್ ತಿಂಗಳಲ್ಲಿ ಆಗಿರುವ ಕೇಸಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಡೆತ್ ಸೆಂಟೆನ್ಸ್ ಅನ್ನು ನಾನು ತಗೊಂಡಿದ್ದೀನಿ. ಸೊ ನಮ್ಮ ಆಫೀಸರ್ಸ್ ಸೂಚನೆಗಳನ್ನು ಇನ್ವೆಸ್ಟಿಗೇಷನ್ ಅಲ್ಲಿ ಕಾನ್ಸಂಟ್ರೇಟ್ ಮಾಡಿ ಜನರಿಗೆ ಕಾನೂನು ರೀತಿಯಲ್ಲಿ ಅವ್ರಿಗೆ ಭಯ ಇರಬೇಕು. ಇಂತಹ ಒಂದು ಶಿಕ್ಷೆ ಇದೆ ಅಂದ್ರೆ ಅದು ಶಿಕ್ಷೆ ಆಗಬೇಕು. ಒಂದು ಒಂದು ಘಟನೆ ಆದ್ಮೇಲೆ ಅದು ಶಿಕ್ಷೆ ಆಗಬೇಕು. ಇಲ್ಲಾಂದ್ರೆ ಆ ಕಾನೂನಕ್ಕೆ ಬೆಲೆ ಇರಲ್ಲ, ಪೊಲೀಸರಿಗೆ ಬೆಲೆ ಇರಲ್ಲ. So rule of law will be established. ಇದು ನಮ್ಮ ಉದ್ದೇಶ ಇರ್ತದೆ.
ಈಗ ಬೆಳಗಾವಿ ದೊಡ್ಡ district, Karnataka, Maharashtra, Goa three states connectivity ಬರ್ತವೆ. ಬಾರ್ಡ್ರಲ್ಲಿ ಇದೆ, ಮೂರು ಸ್ಟೇಟದು ಬಾರ್ಡರ್ ಕನೆಕ್ಟಿವಿಟಿ ಆಗ್ತದೆ. ಹದಿನೈದು ತಾಲೂಕು ಅದಾವೆ. ಒಂದು ಬೆಳಗಾವಿ ತಾಲೂಕು ಬಿಟ್ಟರೆ ಉಳಿದ ಹದಿನಾಲ್ಕು ತಾಲೂಕೆಲ್ಲ ನಿಮ್ಮ ಅಂಡರಲ್ಲೇ ಬರ್ತವೆ. ಹಿಂಗಾಗಿ ಬಿಗ್ ಡಿಸ್ಟಿಕ್ಕು, ಬಿಗ್ ಚಾಲೆಂಜ್. ಯಾವ ರೀತಿ ಏನಾದರೂ ತಿಳ್ಕೊಂಡಿದ್ದೀರಾ ಅಂತ ಬೆಳಗಾವಿ ಜಿಲ್ಲೆ ಬಗ್ಗೆ?
ಸೊ ಸೂಪರ್ಫಿಷಿಯಲಿ ನಮಗೆ ಗೊತ್ತಿರ್ತದೆ. So policing is same, law is same. So ಇಷ್ಟು ದೊಡ್ಡ ಜಿಲ್ಲೆ ಇದೆ ಅಂದ್ರೆ ಕೂಡ ನಮಗೆ ಅಷ್ಟು ಸಹಕಾರ ನೀಡುವುದಕ್ಕೆ ನಮಗೆ ಆಫೀಸರ್ಸ್ ಅಷ್ಟೊಂದು ಸಹಕಾರ ನೀಡ್ತಾರೆ. ಅಡಿಷನಲ್ ಎಸ್ ಪಿ ಇರ್ತಾರೆ, ಐದು ಡಿ ಎಸ್ ಪಿ, ಒಂದು ಸೆನ್ ಡಿ ಎಸ್ ಪಿ ಇದ್ದಾರೆ, ಆರು ಡಿ ಎಸ್ ಪಿ ಎಲ್ಲ ಇರ್ತಾರೆ. ಸೊ ಅಷ್ಟು ಪೊಲೀಸ್ ಸ್ಟೇಷನ್ಗಳು ಇರ್ತದೆ. So it is manageable. Law and order wise ನಮಗೆ ಬೇಕಾದಷ್ಟು ಫೋರ್ಸ್ ಇರ್ತದೆ. ಎಲ್ಲಿ ಒಂದು ಸಮಸ್ಯೆ ಆಗುತ್ತೆ ಅಂದ್ರೆ ನಾವು ಮೊಬಿಲೈಸ್ ಮಾಡೋದಕ್ಕೆ ಬೇಕಾದಷ್ಟು ಫೋರ್ಸ್ ಇರ್ತದೆ. D R strong D R ಇರ್ತದೆ. ಸೊ ಮತ್ತು ಸಿಟಿ ಇರ್ತದೆ ನಮಗೆ ಇಮಿಡಿಯೇಟ್ಲಿ ಸಹಕಾರ ಮಾಡೋದಕ್ಕೆ. ಸೊ ಜಿಲ್ಲೆ ದೊಡ್ಡದಿದೆ ಅಂದ್ರೆ ಕೂಡ ಅದಕ್ಕೆ ತಕ್ಕಂಗೆ ನಮಗೆ ಪೊಲೀಸ್ ಫೋರ್ಸ್ ಕೂಡ ಇರ್ತದೆ. ಅದರಿಂದ it is manageable. ಇದಕ್ಕೆ ಹಿಂದೆನೆ ಮ್ಯಾನೇಜ್ ಮಾಡಿದರೆ ನಾವು ಮ್ಯಾನೇಜ್ ಮಾಡ್ತೀವಿ.
ನೀವು ಅಂದಂಗೆ ಬೆಳಗಾವಿಯಲ್ಲಿ ಅತಿ ಹೆಚ್ಚು ಈ ಅಪಘಾತಗಳಿಂದ ಡೆತ್ ಆಗ್ತಾ ಇದಾರಲ್ಲ, ಸೊ ಈ ಹಿಂದಿನ ಎಸ್ ಪಿ ಅವರು ಕೂಡ ಅದ್ರ ಬಗ್ಗೆ ಬೇಜಾರು ವ್ಯಕ್ತಪಡಿಸಿದ್ರು. ಆ, ನಿಮ್ ಸಿಬ್ಬಂದಿಗಳು ಎಷ್ಟೇ ಪ್ರಯತ್ನ ಮಾಡಿದ್ರು ಎಲ್ಲೋ ಒಂದ್ ಕಡೆ ಅದು ರೇಷೋ ಇದೆಲ್ಲ ಕಡಿಮೆ ಆಗ್ತದೆ. ನೀವೇನಾದ್ರು
ರೋಡ್ ಆಕ್ಸಿಡೆಂಟ್ ಬಗ್ಗೆ ಹೇಳ್ತಾ ಇದ್ದೀರಾ? So it is a collective responsibility. ಒಂದು ಉದಾಹರಣೆಗೆ ಹೇಳಬೇಕಾದ್ರೆ, ಸೊ ಒಂದು ಜಿಲ್ಲೆಯಲ್ಲಿ ರೋಡ್ ತುಂಬ ಸರಿ ಇಲ್ಲ, ಹೋದ ವರ್ಷ ನೂರು ಆಕ್ಸಿಡೆಂಟ್ ಆಯಿತು. ಎಲ್ಲಿ ಎಲ್ಲಿ ರೋಡ್ ತುಂಬ ಬೇಜ ಸರಿ ಇಲ್ಲವೋ ಆ ಏರಿಯಾನಲ್ಲಿ ನೋಡು ನೋಡೋ ಸಂದರ್ಭದಲ್ಲಿ ವೆಹಿಕಲ್ ಮೂವ್ಮೆಂಟ್ ತುಂಬ ಸ್ಲೋ ಆಗಿ ಹೋಗಿದೆ. ನೆಕ್ಸ್ಟ್ ವರ್ಷ ಅರವತ್ತಾಗಿದೆ. ಸೊ ಇದು ಒಬ್ಬರ ರೆಸ್ಪಾನ್ಸಿಬಿಲಿಟಿ, ಪೊಲೀಸ್ ರೆಸ್ಪಾನ್ಸಿಬಿಲಿಟಿ ಅಂದ್ರೆ ಮಾತ್ರ ಇಲ್ಲ, ಜನ ಜವಾಬ್ದಾರಿಯಿಂದ ಗಾಡಿ ಓಡಿಸಬೇಕು. ರೋಡ್ ಚೆನ್ನಾಗಿದೆ ಅಂದ್ರೆ ಗಾಡಿ ನಾವು ಬೇಗ ಓಡಿಸ್ತೀವಿ, ಹೆಲ್ಮೆಟ್ ಹಾಕಲ್ಲ. ಸೊ ಅದು ಮಾತ್ರ ಅಲ್ಲ, ನಮ್ಮ ಇನ್ಫ್ರಾಸ್ಟ್ರಕ್ಚರ್ ಫೆಸಿಲಿಟೀಸ್ ಚಾಲೆಂಜಸ್ ಇರ್ತದೆ. ಸೊ ಪಾರ್ಕಿಂಗ್ ಏರಿಯಾ ನಮಗೆ ಬೇಕಾದಷ್ಟು ಪಾರ್ಕಿಂಗ್ ಇರಲ್ಲ. ಇದು ಸೊಸೈಟಿಯಲ್ಲಿ collective responsibility. We will insist. ನಾವು ಮಾತ್ರ ಕೆಲಸ ಮಾಡೋದು ಮಾತ್ರ ಇಲ್ಲ, ಉಳಿದ ಇಲಾಖೆಗಳು, national highway, state highway, P W department ಮತ್ತು ಪಂಚಾಯತ್ ರಾಜಲ್ಲಿ, ಈವನ್ ಇಂಟೀರಿಯರ್ ಏರಿಯಾನಲ್ಲಿ ಕೂಡ ರೋಡ್ ಚೆನ್ನಾಗಿದೆ ಅಂದ್ರೆ ನಮ್ಮವ್ರ ಗಾಡಿ ಬೇಗ ಓಡಿಸ್ತಾರೆ. ಸೊ ಇಂಟೀರಿಯರ್ ಏರಿಯಾನಲ್ಲಿ ನಾವು ಹೆಲ್ಮೆಟ್ ಹಾಕಬೇಕಂದ್ರೆ ಅವೇರ್ನೆಸ್ ತುಂಬಾ ಕಮ್ಮಿ ಇರ್ತದೆ. ಸೊ ಅದಕ್ಕೆ ಅವೇರ್ನೆಸ್ ಮುಟ್ಟಿಸ್ತೀವಿ. ಉಳಿ ಅದೇ ರೀತಿಯಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಅನ್ನು ಡೆವಲಪ್ ಮಾಡೋದಕ್ಕೆ ಮತ್ತು ಸೈನ್ ಬೋರ್ಡ್ಸ್ ಇರೋದಕ್ಕೆ, ಸೊ ಅದಕ್ಕೂ ಕೂಡ ಬೇರೆ ಬೇರೆ ಇಲಾಖೆಯ ಕೋಆರ್ಡಿನೇಷನ್ ಮೀಟಿಂಗ್ ಇರ್ತದೆ. ಮೂರು ತಿಂಗಳಿಗೊಮ್ಮೆ ಕೋಆರ್ಡಿನೇಷನ್ ಮೀಟಿಂಗ್ ಡಿ ಸಿ ಅವರ ನೇತೃತ್ವದಲ್ಲಿ ಇರ್ತದೆ. ಆ ಮೀಟಿಂಗ್ ಅಲ್ಲಿ ಕೂಡ ನಾವು ಇನ್ಸಿಸ್ಟ್ ಮಾಡ್ತೀವಿ, ಅದನ್ನು ಕೂಡ ನಾವು ಪ್ರಯಾರಿಟಿಯಲ್ಲಿ ತಗೊಳ್ತೀವಿ.
ಸರ್, ಕೆಲವು ಜಾಸ್ತಿ ಆಗ್ತದೆ. ಆರೋಪಿ ಜಾಮೀನು ಕೊಟ್ಬಿಡೋದು ನಮ್ಮ ಜಿಲ್ಲೆಯಲ್ಲಿ ಆಯಸ್ತಾಗಿತ್ತು. ಮೊನ್ನೆ ಸೆಷನ್ ಅಲ್ಲಿ ಅದೇ ಚರ್ಚೆ ಆಗಿತ್ತು. ಎಮ್ ಎಲ್ ಎಗಳು ಅದೇ ಬೆಳಗಾವದಲ್ಲಿ ಆಯಸ್ತಾಗ್ತದೆ. ಅದ್ರ ಬಗ್ಗೆ ಏನಾರ?
ಸಿ, ಈಗ ಬೇಲ್ ಬಗ್ಗೆ particularly court is also very very stringent about it. It is a personal freedom ಅಂದ್ರೆ ಹೇಳ್ತಾ ಇದ್ದಾರೆ. ಸೊ ನಮ್ಮ ಪ್ರಯಾರಿಟಿ ಏನಂದ್ರೆ, ಕೇಸಲ್ಲಿ ಇನ್ವೆಸ್ಟಿಗೇಷನ್ ಅನ್ನು ನಾವು ಡಿ ಎಸ್ ಪಿ ಅಲ್ಲಿ ಸ್ಟಾರ್ಟ್ ಮಾಡಿ ಎಸ್ ಪಿ ಬರೆ ನಾವು ಪರ್ಸನಲ್ ಆಗಿ ನಾವು ಸೂಚನೆಗಳು ಕೊಡ್ತೀವಿ. ಒಂದು ಕೇಸಲ್ಲಿ ಏನೇನು ಎವಿಡೆನ್ಸ್ ಕಲೆಕ್ಟ್ ಮಾಡಬೇಕು. ಮೋಸ್ಟ್ ಆಫ್ the time ನಾವು ಓರಲ್ ಸ್ಟೇಟ್ಮೆಂಟ್ ಮೇಲ್ಗಡೆ ನಾವು ಎವಿಡೆನ್ಸ್ಗೆ ಹೋಗ್ತೀವಿ. ಸೊ ಓರಲ್ ಸ್ಟೇಟ್ಮೆಂಟ್ ಆದ್ಮೇಲೆ ಒಂದು ಐದಾರು ವರ್ಷ ಆದ್ಮೇಲೆ ಕೇಸ್ ಬರುವಾಗ ಆ ಓರಲ್ ಸ್ಟೇಟ್ಮೆಂಟ್ ಅನ್ನು ತಿರುಗಿ ಮಾತಾಡ್ತಾರೆ. ಸೊ ಈಗ ಮೆಟೀರಿಯಲ್ ಎವಿಡೆನ್ಸಸ್ ಮತ್ತು ಸೋಕೋ ಟೀಮ್ ಇರ್ತದೆ ಜಿಲ್ಲೆಯಲ್ಲಿ, ಪ್ರತಿ ಜಿಲ್ಲೆಯಲ್ಲಿ ಸೋಕೋ ಟೀಮ್ ಇರ್ತದೆ. ಸೊ ಮ್ಯಾಕ್ಸಿಮಮ್ ನಾವು ಮೆಟೀರಿಯಲ್ ಎವಿಡೆನ್ಸ್ ಮೂಲಕ ನಾವು ಕೇಸನ್ನು ನಾವು ಕನ್ವಿಕ್ಷನ್ಗೆ ತಗೊಂಡು ಹೋಗೋದಕ್ಕೆ ಪ್ರಯತ್ನ ಮಾಡ್ತೀವಿ.
ಸ- ಸರಿ, ನಾಳೆ ಸವದತ್ತಿಯಲ್ಲಿ ಜಾತ್ರೆ ಸ್ಟಾರ್ಟ್ ಆಗ್ತದೆ. ನಾಡಿದ್ದಿಂದ ಒಂದೂವರೆ ತಿಂಗಳು ಲಕ್ಷಾಂತರ ಭಕ್ತರು ಸೇರ್ತಾರೆ. ಅಕ್ರಮ ಮದ್ಯ ಮಾರಾಟ ಜೋರಾಗಿ ನಡೀತಾ ಇದೆ ಸರ್. ಮತ್ತೆ ಪ್ರತಿ ಬಾರಿ ಹೇಳ್ತಾರೆ ಹಿಂಗ್ ತಡೆಗಟ್ಟೆ ಅಂತ, ಬರೀ ಆ ಆದೇಶ ಕಾಗದ ಸೀಮಿತ ಆಗಿದೆ. ನೀವೇನಾದ್ರೂ ಅದಕ್ಕೆ ವಿಶೇಷ ಇದನ್ನ ಮಾಡ್ತೀರಾ ಅಂತ?
ಬಹುತೇಕ ಅಲ್ಲಿ ಇರುವಂತ ಕೋಲ್ಡ್ ಏನ್ ಕೋಲ್ಡ್ ಡ್ರಿಂಕ್ಸ್ ಅಂಗಡಿ ಇದಾವಲ್ಲ ಸರ್, ಎಲ್ಲ ಅಂಗಡಿಯಲ್ಲಿ ಮಾಡ್ತಾರೆ.
ಕೋಲ್ಡ್ ಡ್ರಿಂಕ್ಸ್ ಇದಾವೆ,
ಅಲ್ಲಿ ಪೊಲೀಸರು ಇರ್ಬೋದು, ಜೊತೆಗೆ ಅಲ್ಲಿ ಅಬಕಾರಿ ಸಾಥ್ ಕೊಡ್ತಾರೆ.
ಯಾರ ಭಯನೂ ಇಲ್ಲ ಸರ್ ಅವರಿಗೆ.
ಇಲ್ಲ, ಇದ್ರ ಬಗ್ಗೆ ನೀವು ಮಾಹಿತಿ ತ- ಕೊಟ್ಟಿದ್ದೀರಿ. Will work on it, raid ಮಾಡ್ತೀವಿ, ಇದ್ರ ಬಗ್ಗೆ ತಡೆಗಟ್ತೀವಿ.
ಎಲ್ಲ ವಾಟರ್ ಬಾಟಲ್ ಸೇಲ್ ಮಾಡ್ತಾರೆ.
ಓಕೆ, ಇಲ್ಲ, ಮಾಹಿತಿ ನೀವು ಈಗ ಕೊಟ್ಟಿದ್ದೀರಲ್ಲ, will work on it. ನಾವು ಪರ್ಸನಲ್ ಆಗಿ ನಾನು ಬರ್ತೀನಿ. So first two three days ಇಲ್ಲಿ ಲೋಕಲಿ ಪರಿಚಯ ಮಾಡಿಕೊಂಡು ಏರಿಯಾ ವಿಸಿಟ್ ಮಾಡಿ ಆದ್ಮೇಲೆ ಫಾರ್ ಶೂರ್ ಅಲ್ಲಿ ಬರ್ತೀನಿ. Stringent action will be taken. So ಯಾವುದೇ ಇರುತ್ತಂದ್ರೆ, ಸೊ ಮೀಡಿಯಾ ಅವ್ರಿಗೆ ಒಂದು small request. So you have full freedom to criticise us. ನಮ್ಮ ಕೆಲಸ ಸರಿಯಾಗಿ ಮಾಡಿಲ್ಲ ಅಂದರೆ hundred percent you have to write. ನೀವು ಸರಿಯಾಗಿ ಮಾಡ್ತಾ ಇಲ್ಲ, ಪೊಲೀಸ್ ಇಲಾಖೆ ಏನು ಮಾಡ್ತಾ ಇದ್ದಾರೆ ಅಂದ್ರೆ ಪ್ರಶ್ನೆ ಮಾಡಿ, ನಮ್ಮನ್ನು ಪ್ರಶ್ನೆ ಮಾಡಿ. ಸೊ ಪ್ರೆಸ್ಸಲ್ಲಿ ಒಂದು ಬಹಳಷ್ಟು ದೊಡ್ಡ ರೆಸ್ಪಾನ್ಸಿಬಿಲಿಟಿ ಇರ್ತದೆ. ಸೊ ನಾನು ಹಿಂದೆ ಇರುವ ಜಿಲ್ಲೆಯಲ್ಲಿ ಕೂಡ ಒಂದು ಪ್ರೆಸ್ ಗ್ರೂಪ್ ಅಂದ್ರೆ ಮಾಡ್ಕೊಂಡಿದ್ದೆ. ಸೊ ಕ್ರಿಟಿಸೈಸ್ ಮಾಡ್ತಾ ಇದ್ದಾರೆ, ಇಲ್ಲಿ ಕೆಲಸ ಆಗ್ತಾ ಇಲ್ಲ ಅಂದ್ರೆ ಹೇಳ್ತಾ ಇದ್ದಾರೆ. ಆ criticism improve the policing. So ಯಾವಾಗ ಒಳ್ಳೆ ಕೆಲಸ ಆಗ್ತದೋ ಆ ರೀತಿಯಲ್ಲಿ ಅವಾಗಲೂ ಚೆನ್ನಾಗಿ ಬರೀತಾ ಇದ್ದಾರೆ. So will be giving all the information. Information flow ನಮ್ಮ ಡಿ ಪಿ ಒಲಿಂದ ನಿಮಗೆ ಬರ್ತದೆ. ನೀವು ಯಾವುದೇ ಪೊಲೀಸ್ ಸ್ಟೇಷನ್ಗೆ ಮಾತಾಡಬೇಕು, ಕರೀಬೇಕಂದ್ರೆ ಯಾವುದೇ ಸಮಸ್ಯೆ ಇರಲ್ಲ. ಎನಿ ಇನ್ಫಾರ್ಮೇಶನ್ ನಮ್ಮ ಆಫೀಸ್ಲಿಂದ ನಾವೇ ನಿಮಗೆ ಕೊಡ್ತೀವಿ. ಪ್ರೆಸ್ ಗ್ರೂಪ್ಲಿಂದ ಅಫಿಷಿಯಲಿ ಪ್ರೆಸ್ ರಿಲೀಸ್ ಮಾಡ್ತಾ ಇದ್ವಿ ಈಗಲೂ. If you want to know about it, media group ಇನ್ನೂ ಇದೆ. ನಾನು ಲಾಸ್ಟ್ ಕಳೆದ ಎಲ್ಲಿ ಕೆಲಸ ಮಾಡಿದನೋ ಆ ಜಿಲ್ಲೆಯಲ್ಲಿ ಇನ್ನೂ ಕೂಡ ಅವ್ರಿಗೆ ಮಾಹಿತಿ ಕೊಡ್ತಾ ಇರ್ತೀನಿ. ಸೊ ಮಾಹಿತಿಗೆ ತಪ್ಪು ಮಾಹಿತಿ ಹೋಗೋದಕ್ಕಿಂತ ಅಫಿಷಿಯಲಿ ಎನಿ ಇನ್ಫಾರ್ಮೇಶನ್ ಅಫಿಷಿಯಲಿ ನಮಗೆ ಬರ್ತದೆ. So will be communicating all the informations. ಯಾವುದೇ ಸಮಸ್ಯೆ ಇರುತ್ತೆ ಅಂದ್ರೆ ನಮಗೆ ಮಾತಾಡಬಹುದು. So you have all the freedom to criticise us.
ಈಗ ಇವತ್ತು ಅಧಿಕಾರ ಸ್ವೀಕಾರ ಮಾಡಿದ್ದೀರಾ. ಬೆಳಗಾವಿ ಜಿಲ್ಲೆಯ ಜನತೆ, ನೀವು ವ್ಯಾಪ್ತಿಯಲ್ಲಿ ಬರುವಂಥ ಜನರಿಗೆ, ಸಾರ್ವಜನಿಕರಿಗೆ ತಾವು ಏನು ಹೇಳಿ?
ಸಾರ್ವಜನಿಕರಿಗೆ ಒಂದು ನೀವು ಪ್ರಶ್ನೆ ಮಾಡಬೇಕು. ಯಾರು ತಪ್ಪು ಮಾಡ್ತಾರಂದ್ರೂ ನಿಮಗೆ ಒಂದು ಅನ್ಯಾಯ ಮಾಡುವ ಸಂದರ್ಭದಲ್ಲಿ ನೀವು ಖಂಡಿತವಾಗಿ ಪೊಲೀಸ್ ಸ್ಟೇಷನ್ಗೆ ಬರಬೇಕು. ಒಂದು ವೇಳೆ ಪೊಲೀಸ್ ಸ್ಟೇಷನಲ್ಲಿ ಕೆಲಸ ಆಗಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಕಡೆ ಬರಬಾರ್ದು. ನಾವು ಹಂಡ್ರೆಡ್ ಪರ್ಸೆಂಟ್ ಕ್ರಮ ಕೈಗೊಳ್ತೀವಿ. ಸೊ ನಮ್ಮ ಆಫೀಸಲ್ಲಿ ನಿಮಗೆ ನ್ಯಾಯ ಸಿಗ್ತದಂದ್ರೆ ಅದೊಂದು I can assure you.
Okay.